ಎಲ್ಲರಿಗೂ ನಮಸ್ಕಾರ. ಮಾತೆಲ್ಲ ಸೊಲ್ಮೆಲು. ನಾನಿವತ್ತು ಬೆಳಗಿನ ತಿಂಡಿಗೆ ಹೋಟೆಲ್ ಶೈಲಿಯಲ್ಲಿ ವೆಜ್ ಫ್ರೈಡ್ ರೈಸ್ ಮಾಡ್ತಾ ಇದ್ದೇನೆ. ಸಖತ್ತಾಗಿ ಬಂದಿದೆ. ನನ್ನ ಮಗನಿಗಂತೂ ತುಂಬಾ ಇಷ್ಟ ಆಯಿತು. ನಾನು ಎರಡನೇ ಸಲ ಮಾಡ್ತಾ ಇರೋದು. ಹಾಗಾಗಿ ನಾನು ಯಾವ ರೀತಿ ಮಾಡಿದ್ದೇನೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ.
ನಾನಿಲ್ಲಿ ತುಂಬ ತರಕಾರಿಗಳನ್ನು ತೊಗೊಂಡಿದ್ದೇನೆ. ತರಕಾರಿಗಳು ಜಾಸ್ತಿ ಆದಷ್ಟು ರುಚಿ ಜಾಸ್ತಿ ಇರುತ್ತೆ. Spring onion, beans, carrot, capsicum, cabbage ಮತ್ತು ಕಾರ್ನ್, ಹಸಿಮೆಣಸಿನಕಾಯಿ, ಬೆಳ್ಳುಳ್ಳಿ
ಮತ್ತು ಈರುಳ್ಳಿ ಮತ್ತು ಫ್ರೈಡ್ ರೈಸ್ ಮಸಾಲ ತೊಗೊಂಡಿದ್ದೇನೆ. ಅದು ಸ್ವಲ್ಪವೇ ಸ್ವಲ್ಪ ಸಾಕು, ಇದ್ದರೆ ಮಾತ್ರ, ಇಲ್ಲಾಂದರೆ ತೊಂದರೆ ಇಲ್ಲ. ಮತ್ತು ನಾನಿಲ್ಲಿ ರೆಡ್ ಚಿಲ್ಲಿ ಪೇಸ್ಟ್ ಮಾಡಿದ್ದೇನೆ, ಅದು ಕೂಡ ಆಪ್ಷನಲ್.
ಹೋಟೆಲ್
ಶೈಲಿಯ ರುಚಿ ಬೇಕಿದ್ದರೆ ನಾವು ಎಲ್ಲ ಕ್ರಮಗಳನ್ನು ಮಾಡಬೇಕಾಗತ್ತೆ, ಎಲ್ಲವನ್ನು ಹಾಕಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ನೀರಿಟ್ಟಿದ್ದೇನೆ. ಇವಾಗ ನಾನು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಉಪ್ಪನ್ನು ಹಾಕ್ತಾ ಇದ್ದೇನೆ. ನೀರು ಬಿಸಿಯಾದ ನಂತರ ನಾನಿಲ್ಲಿ ಸೋನಾ ಮಸೂರಿ ರೈಸನ್ನು ಹಾಕ್ತಾ ರೈಸ್ ಐಟಮ್ ಮಾಡುವಾಗ ಕುಕ್ಕರಲ್ಲಿ ಮಾಡಬಾರ್ದು ರೈಸನ್ನು, ಇದೇ ರೀತಿ ಮಾಡಬೇಕು.
ನಾವು ಯಾವುದೇ
ರೈಸ್ ಉದುರುದುರಾಗಿ ಬಂದರೆ ಚೆನ್ನಾಗಿರುತ್ತೆ. ಕುಕ್ಕರಲ್ಲಿ ಮಾಡಿದರೆ ಬೆಂದೋಗುತ್ತೆ. ಇಂಥದ್ದೆಲ್ಲ ರೆಸಿಪೀಸನ್ನು ನಾವು ಯಾವಾಗಲೂ ಕುಕ್ಕರಲ್ಲಿ ಮಾಡಲಿಕ್ಕೆ ಹೋಗಬಾರ್ದು. ಅನ್ನ ಬಸಿದ ನಂತರ ನಾನು ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಟಿದ್ದೇನೆ. ನಂತರ ಇದಕ್ಕೆ ನಾನು ತೆಂಗಿನ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಇದರಿಂದ ಅನ್ನ ಉಂಟಲ್ಲ ಬಿಡಿ ಬಿಡಿಯಾಗಿ ಬರುತ್ತೆ. ಇದೊಂದು ಟಿಪ್ಸ್. ರೈಸ್ ಇದು ಯಾವುದೇ ಐಟಮಲ್ಲಿ ರೈಸ್ ಬಿಡಿ ಬಿಡಿಯಾಗಿ ಬರಬೇಕಂತಂದರೆ ನಾವು ರೈಸಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಕಲಸ್ಕೋಬೇಕು. ಆಗ ಬಿಡಿ ಬಿಡಿಯಾಗಿ ಬರುತ್ತೆ. ಬಾಣಲೆಗೆ ತೆಂಗಿನೆಣ್ಣೆ ಹಾಕಿಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ ಹಾಕಿದ್ದೇನೆ. ಇಲ್ಲಿ ಶುಂಠಿ ಕೂಡ ಹಾಕ್ತಾರೆ, ಆದರೆ ನಾನು ಹಾಕ್ತಾ ಇಲ್ಲ, ಯಾಕಂತಂದರೆ ಶುಂಠಿ ಖಾಲಿಯಾಗಿದೆ. ಇವಾಗ ನಾನು ಈರುಳ್ಳಿ ಹಾಕ್ತಾ ಇದ್ದೇನೆ. ಈರುಳ್ಳಿ ಹಾಕಿದ ನಂತರ ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ಎಲ್ಲ ತರಕಾರಿಗಳನ್ನು ಒಂದೊಂದನ್ನೇ ಹಾಕೋಣ. ತರಕಾರಿಗಳು ಎಣ್ಣೆಯಲ್ಲೇ ಫ್ರೈ ಆಗಬೇಕು, ಬೇಯಬೇಕಂತ ಏನಿಲ್ಲ. ಎಣ್ಣೆಯಲ್ಲೇ ಫ್ರೈ ಆದರೆ ಚೆನ್ನಾಗಾಗುತ್ತೆ ತಿನ್ನಲಿಕ್ಕೆ. ನಾನಿಲ್ಲಿ ಕಾರ್ನೆಲ್ಲ ಹಾಕಿದ್ದೇನೆಲ್ಲ, ಕಾರ್ನಿಂದ ರುಚಿ ಜಾಸ್ತಿ ಬರುತ್ತೆ. ತಿನ್ನುವಾಗ ಎಲ್ಲ ತರಕಾರಿಗಳು ಬಾಯಲ್ಲೇ ಸಿಕ್ಕಿದ್ರೆ ಅದರ ಟೇಸ್ಟೇ ಬೇರೆ ಆಗಿರುತ್ತೆ. ಮಕ್ಕಳು ಹೆಚ್ಚಾಗಿ ತರಕಾರಿಗಳನ್ನು ಇಷ್ಟಪಡೋದಿಲ್ಲ. ಇವಾಗ ತಿನ್ಬೇಕಿದ್ರೆ ಬಾಯಲ್ಲಿ ಸಿಕ್ಕಿದ್ರೆ ಅದು ಬದಿಗಿಡ್ತಾರೆ. ಆದರೆ ಫ್ರೈಡ್ ರೈಸಲ್ಲಿ ಮಕ್ಕಳು ತರಕಾರಿಗಳನ್ನು ಬದಿಯಲ್ಲಿ ಇಡೋದಿಲ್ಲ, ಯಾಕಂತಂದರೆ ಅದು ಫ್ರೈ ಆಗಿರುತ್ತೆ, ಆ ಟೇಸ್ಟ್ ಕೂಡ ಹಾಗೆ ಸಖತ್ ಬರ್ತದೆ. ಹಾಗಾಗಿ ಮಕ್ಕಳು ತರಕಾರಿಗಳನ್ನು ಎಲ್ಲವನ್ನ ತಿಂತಾರೆ. ನಾನಿಲ್ಲಿ ಐದರಿಂದ ಆರು ನಿಮಿಷ ತರಕಾರಿಗಳನ್ನು ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಂಡಿದ್ದೇನೆ. ಚೆನ್ನಾಗಿ ಫ್ರೈ ಆದ ನಂತರ ನಾನು ಇವಾಗ ಉಪ್ಪು ಹಾಕ್ತಾ ಇದ್ದೇನೆ. ಉಪ್ಪು ಹಾಕಿ ಸ್ವಲ್ಪ ಕಲಿಸ್ಕೋಬೇಕು. ಇವಾಗ ಇದಕ್ಕೆ ನಾನು ಅನ್ನನ ಹಾಕ್ತಾ ಇದ್ದೇನೆ. ಅನ್ನ ಹಾಕಿದ ನಂತರ ನಾನು ಮಾಡಿದಂಥ ರೆಡ್ ಚಿಲ್ಲಿ ಪೇಸ್ಟ್ ಇದೆ, ಅದನ್ನು ಹಾಕ್ತಾ ಇದ್ದೇನೆ. ನಂತರ ಫ್ರೈಡ್ ರೈಸ್ ಮಸಾಲ ಇದೆ, ಅದನ್ನು ಹಾಕ್ತಾ ಇದ್ದೇನೆ. ಅದು ಬೇಕಂತಿಲ್ಲ, ಅದು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಸ್ವಲ್ಪ ಹಾಕ್ತಾ ಇದ್ದೇನೆ. ಮತ್ತು ಸೋಯಾ ಸಾಸ್ ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಯಾವುದೆಲ್ಲ ಸಾಸ್ ಉಂಟು ಅದೆಲ್ಲ ಸಾಸ್ ಹಾಕ್ಬೋದು. ಇವಾಗ ರೆಡ್ ಚಿಲ್ಲಿ ಸಾಸ್ ಇದೆ.
ಕೊನೆಗೆ ಗ್ರೀನ್ ಚಿಲ್ಲಿ ಸಾಸನ್ನು ಹಾಕಿದ್ದೇನೆ. ಕೆಚಪ್ ಇದ್ದರೆ ಕೆಚಪ್ ಹಾಕೋಬೋದು, ಸ್ವೀಟ್ನೆಸ್ ಬರುತ್ತೆ. ಕೆಚಪ್ ಇಲ್ಲ ನನ್ನ ಹತ್ರ, ಹಾಗಾಗಿ ನಾನು ಸ್ವಲ್ಪ ಶುಗರನ್ನು ಆ್ಯಡ್ ಮಾಡ್ಕೊಂಡಿದ್ದೇನೆ.
ನಾನಿಲ್ಲಿ ರೆಡ್ ಚಿಲ್ಲಿ ಪೇಸ್ಟನ್ನು ಬ್ಯಾಡಗಿ ಮೆಣಸಲ್ಲಿ ಮಾಡಿರೋದು. ಬ್ಯಾಡಗಿ ಮೆಣಸನ್ನು ಸ್ವಲ್ಪ ಬಿಸಿಲಲ್ಲಿ ಹಾಕಿ ರುಬ್ಬಿರೋದು. ಎಲ್ಲ ಸಾಸುಗಳನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹೈ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ನಾನು ಲಾಸ್ಟಿಗೆ ಸ್ಪ್ರಿಂಗ್ ಆನಿಯನ್ನ ಹಾಕ್ತಾ ಇದ್ದೇನೆ. ನಂತರ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೇನೆ.
ಮನೆ ತುಂಬ ಗಮ್ ಎನ್ನುವ ವೆಜ್ ಫ್ರೈಡ್ ರೈಸ್ ರೆಡಿ ಆಯಿತು. ಇವಾಗ ಮಕ್ಕಳಿಗೆ ಟಿಫಿನಿಗೆ ಸರ್ವ್ ಮಾಡುವ. ಸೂಪರ್ ಆದಂಥ ಹೋಟೆಲ್ ಶೈಲಿಯ ವೆಜ್ ಫ್ರೈಡ್ ರೈಸ್ ರೆಡಿ ಆಗಿದೆ. ಇವತ್ತಿನ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Until then take care, bye, thank you.